ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಇದು ನಮ್ಮ ತುಂಗಭದ್ರಾ ಡ್ಯಾಮ್ನಿಂದ ಬರ್ತಕ್ಕಂಥ ಇದು ಎಡದಂಡ ಕಾಲುವೆ. ಈ ಕಾಲುವೆ ಬಂದು ಸ್ಟ್ರೈಟಾಗಿ ಅನಂತಪುರ್ಗೆ ರೂಟ್, ಅನಂತಪುರ ಕಡೆ ಹೋಗ್ತಕ್ಕಂಥ ಈ ನೀರು ಅನಂತಪುರ ಮತ್ತು ಈ ಕಡೆ ಕರ್ನೂಲು ಈ ಕಡೆ ಎಲ್ಲ ಸಪ್ಲೈ ಆಗ್ತದೆ. ಇದೆಲ್ಲ ಕುಡಿಯೋ ನೀರಿಗೆ ಮತ್ತು ರೈತರು ಬೆಳೆ ಬೆಳೆಸಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಈ ಕಾಲುವೆ ನೀರು. ರೈತರು ಹೇಗೆ ಈ ಈ ಒಂದು ಅಕ್ಕ ಅಕ್ಕಪಕ್ಕದಲ್ಲಿ ಆ ಒಂದು ಕಟ್ಟೆ ಮತ್ತು ಈ ಕಟ್ಟೆ ಆ, ಪಕ್ಕದಲ್ಲಿರ್ತಕ್ಕಂಥ ಗದ್ದೆಗಳನ್ನು ಹೇಗೆ ಬೆಳೆಸ್ಕೊಳ್ತಾರೆ ಅನ್ನೋದಕ್ಕೆ. ಮತ್ತು ಆ ಕಡೆ ಇವೆಲ್ಲ ಇರಿಗೇಷನ್ ಆಗಿರೋದಿಲ್ಲ. ಯಾಕಂತ ಹೇಳಿದ್ರೆ ಇವೆಲ್ಲ ಲೀಗಲ್ ಆಗಿ ಆ, ಬೆಳೆ ಬೆಳೆಸ್ತಕ್ಕ ನೀರು ಇರೋದಿಲ್ಲ. ಬಟ್ಟು ಲೀಗಲ್ ಆಗಿ ಇರ್ತಕ್ಕಂಥ ಆ ಕಡೆ ಎಲ್ಲಾದರೂ ಒಂದು ಕಡೆ ಡಿ ಪಿ ಕೊಟ್ಟಿರ್ತಾರೆ. ಆ ಡಿ ಪಿ ಮೂಲಕ ನಾವು ನೀರನ್ನು ಹಾಯಿಸ್ಕೊಂಡು ನಾವು ಬೆಳೆ ಬೆಳೆಸ್ಬೇಕಾಗಿರುತ್ತೆ. ಬಟ್ ಇಲ್ಲಿ ಬಂದು ಈ ಬಸಿ ನೀರು ಬರುತ್ತೆ. ಬಸಿ ನೀರು ಅಂದ್ರೆ ಗೊತ್ತಲ್ಲ, ಈ ಕಾಲುವೆ ನೀರು, ಸೋಸಿದ ನೀರು ಕೆಲವೊಂದು ಕಡೆ ಬ ಗದ್ದೆಗಳು ಬೆಳೆಸ್ಕೊಳ್ತಾರೆ. ಇಲ್ಲ ಮೆಣಸಿನ ಗಿಡ, ಹತ್ತಿ, ಜೋಳ ಬೇರೆ ಬೇರೆ ಹಾಕ್ಕೊಳ್ತಾರೆ. ಇನ್ನು ಕೆಲವರಿಗೆ ನೀರಿನ ಕಷ್ಟ ಇದ್ದರೆ ಈ ಥರ ಪೈಪನ್ನು ಹಾಕ್ಕೊಳ್ತಾರೆ ರೈತರು. ಎಷ್ಟು ಕಷ್ಟ ಇದೆ ಅಂತ ಹೇಳಿದ್ರೆ ರೈತರು ಕಷ್ಟ ಜೀವನ ನೋಡಿ. ಈಗ ನೋಡಿ, ಈ ಪೈಪನ್ನು ಒಳಗಡೆ ಫುಲ್ಲು ಒಳಗಡೆ ಆ, ಹಾಕಿರ್ತಾರೆ. ಒಳಗಡೆ ಹಾಕಿ ಆ ಪೈಪನ್ನು ಕ್ಲೋಸ್ ಮಾಡ್ಕೊಳ್ತಾರೆ. ಕ್ಲೋಸ್ ಮಾಡಿ ಗಾಳಿ ಹೋಗ್ಲಾರ್ದಂಗೆ ತೊಗೊಂಡು ಬಂದು ಹಿಡ್ಕೊಂಬಂದು ಮತ್ತೆ ಈಗ ಆ ಕಡೆ ಅಲ್ಲಿ ಬಿಡ್ತಾರೆ. ಅಲ್ಲಿ ಕಾಲುವೆ ಮೂಲಕ ನಮಗೆ ಗ ಗದ್ದೆಗಳಿಗೆ ನಾವು ಹಾಸ್ಕೋಬೋದು. ಆ ಥರ ಈ ಆ, ನಮ್ಮ ರೈತರ ಜೀವನ. ಆ, ಅಂತೂ ಇಂತೂ ಏನೋ ಒಂದು ರಿಕ್ವೆಸ್ಟ್ ಮಾಡಿಕೊಂಡು, ಜನರ ಹತ್ರ ಕೇಳಿಕೊಂಡು, ಬೇರೆ ಬೇರೆ ಏನೇನೋ ಮಾಡಿಕೊಂಡು ರೈತರು ಈ ಥರ ಆ, ಬೆಳೆ ಬೆಳೆಸ್ತಾ ಇರ್ತಾರೆ. ಬಟ್ ನೋಡಿ, ನಮ್ಮ ರೈತರದು ಜೀವನ ಅಂತ ಹೇಳಿದ್ರೆ ಈ ಹೀಗಿರುತ್ತೆ. ಇದು ಎಲ್ಲಿ ಅಂತೇಳಿ ಕೆಲವೊಂದು ಕಡೆ ನೀವೆಲ್ಲರೂ ನೋಡ್ಬೋದು. ತುಂಬ ಇದೊಂದು ಆ, ಬಲದಂಡೆ ಆ, ಬಲದಂಡೆ ಕಾಲುವೆ. ತುಂಬ ಚೆನ್ನಾಗಿ ಈಗೆಲ್ಲ ಗದ್ದೆಗಳೆಲ್ಲ ಹಚ್ಚ ಹಸ್ರಾಗಿದೆ. ಸ್ವಲ್ಪ ದಿನ ಪ್ರತಿದಿನ ಮಳೆ ನೀರು ಸಹಿತ ಮಳೆ ಬರ್ತಾ ಇದೆ. ಆ ಮಳೆ ನೀರು ಬಿದ್ದಂಗೆಲ್ಲ ಸ್ವಲ್ಪ ಈ ಹೊಲಗಳಿಗೆ ಗೊಬ್ಬರ ಹಾಕಿದಂಗೆ ಗೊಬ್ಬರ ಹಾಕಿದಂಗೆ ಅಷ್ಟು ಚೆನ್ನಾಗಿ ಇರ್ತದೆ. ಇವೆಲ್ಲ ಮಳೆ ನೀರು ಹರಿತಾನೆ ಇರ್ತವೆ. ಈ ಮಳೆ ನೀರು ಬಂದಂಗೆಲ್ಲ ಬಂದಂಗೆಲ್ಲ ಸ್ವಲ್ಪ ಗಿಡ ಸ್ವಲ್ಪ ಗಂಟು ಬೆಳೆಯುತ್ತೆ, ಗಂಟು ಬೆಳೆಯುತ್ತೆ. ಮತ್ತೆ ಆ, ಇದು ಏನು ಗೊಬ್ಬರ ಹಾಕಿದಂಗೆ ಆಗುತ್ತೆ, ಔಷಧ ಸಿಂಪಡಣೆ ಮಾಡ್ದಂಗೆ ಆಗುತ್ತೆ. ಈ ಥರ ಆ, ಒಂದು ಮಳೆ ಬಂದರೆ ಒಂದು ಔಷಧೀಯ ಗುಣಗಳು ಬಂದಂಗೆ ಒಳ್ಳೆ ಹುಲಸಾಗಿ ಬೆಳೀತಿದೆ. ಎಷ್ಟು ಚೆನ್ನಾಗಿ ಗಂಟೆ ಬೆಳೆದಿದೆ ನೋಡಿ. ಇದು ಗ ಭತ್ತದ ಗದ್ದೆ.
ಈ ಕಡೆ ಎಲ್ಲ ಆಲ್ಮೋಸ್ಟ್ ಅಲ್ಲೂ ಈ ಬಳ್ಳಾರಿ ಈ ಭಾಗದ ಕಡೆ ರೈತರು ಒಂದು ಯಾವುದು ಎಲ್ ಎಲ್ ಸಿ ಕಾಲುವೆ, ಇದು ಎಲ್ ಎಲ್ ಸಿ ಕಾಲುವೆ ಅಂತ ಕರೀತಾರೆ. ಈ ಲೋ ಲೆವೆಲ್ ಕೆನಲ್ ಅಂತೇಳಿ. ಈ ಎಲ್ ಎಲ್ ಸಿ ಕಾಲುವೆಗೆ ಈ ಭತ್ತನೇ ಬೆಳೆಸ್ತಾರೆ ಜಾಸ್ತಿ. ಮತ್ತು ಎಚ್ ಎಲ್ ಸಿ ಕೆನಲ್ಗೆ ಬಂದು ರೈತರು ಮೆಣಸಿನ ಗಿಡ, ಹತ್ತಿ, ಜೋಳ, ಮೆಕ್ಕೆಜೋಳ ಇವೆಲ್ಲ ಈ ಥರ ಬೆಳೆ ಬೆಳೆಸ್ತಾರೆ. ಬಟ್ ತುಂಬ ಕಾಸರಿದೆ ಇದೆಲ್ಲ ನೀರು ಆ ಕಡೆ. ಇಲ್ಲಿ ಟೋಟಲ್ ಆಗಿ ಗದ್ದೆ ನೋಡಿ, ನೀರು ಇನ್ನೂ ಸ್ವಲ್ಪ ನೀರು ನಿಂತ್ಕೋಬೇಕು. ಇದೇ ತರ ನಿಂತ್ಕೊಂಡ್ರೆ ಮತ್ತೆ ಕಳೆ ಬೀಳುತ್ತೆ. ನೀರು ಜಾಸ್ತಿನ ನಾವು ನಿಂದ್ರಿಸ್ಬೇಕು. ನಿಂದ್ರಿಸಿದ್ರೆ ಮಾತ್ರ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಕಳೆ ಬೀಳೋದಿಲ್ಲ, ಹುಲ್ಲು ಬೀಳೋದಿಲ್ಲ. ಕಳೆ ಅಂದ್ರೆ ಹುಲ್ಲು. ಈ ಕಳೆ ಬಿದ್ದಂಗೆಲ್ಲ ನಮ್ಮ ಗಿಡಗಳು ಬೆಳೆಯೋದಿಲ್ಲ ಸರಿಯಾಗಿ. ಅದಕ್ಕೆ ಈ ತರ ನೋಡಿ, ಇದೆಲ್ಲ ನಮ್ಮ ಗದ್ದೆ. ಸಸಿ ಮಡಿ ಹಾಕಿದ್ವಿ. ಈ ಸಸಿ ಮಡಿಯನ್ನ ಕಿತ್ತಿ ಮತ್ತೆ ನಾವು ಹಚ್ಕೊಂಡಿರೋದು. ಮತ್ತೆ ಸೂಡು ಇಷ್ಟಿಷ್ಟು ಎರಡೆರಡು ಪೀಸು, ಮೂರು ಮೂರು ಪೀಸು, ನಾಲ್ಕು ನಾಲ್ಕು ಪೀಸು ಈ ಥರ ಹಚ್ಕೊಂಡು ನಾವು ಗದ್ದೆನ ನಾಟಿ ಮಾಡಿರ್ತಾರೆ. ಈಗ ಈಗಾಗಲೇ ಇದು ಒಂದೊಂದು ಗೊಬ್ಬರ ಮುಗ್ದಿದೆ. ಒಂದೊಂದು ಗೊಬ್ಬರ ಅಂದರೆ ಈಗ ನಾವೇನು ಆಧುನಿಕ ಗೊಬ್ಬರ ಅಂತ ನಾವೇನು ಕರಿತೀವಲ್ಲ, ಈಗ urea, potash, D A P ಅವೆಲ್ಲ ಹಾಕ್ಕೊಂಡು ಆಗಲೇ ಒಂದು ಗೊಬ್ಬರ ಮುಗಿಸಿದ್ದಾರೆ. ತುಂಬ ಇದು ನಮ್ಮದೇ ಆಗಿರ್ತಕ್ಕಂಥ ನಮ್ಮದೇ ಹೊಲ ಇದು ನೋಡಿ. ನಮ್ದು ಇಲ್ಲೆಲ್ಲಿ ಏನಿದೆಯಲ್ಲ ಒಡ್ಡು ಅಲ್ಲೆಲ್ಲಿ ಹಿಡಿದು ಈ ಕಡೆ, ಮತ್ತೆ ಅಲ್ಲೆಲ್ಲಿ ಹಿಡಿದು ಇದೇನು ಬರ್ತಲ್ಲ ಗೆಣವೆ, ಮತ್ತೆ ಹಿಂಗೆ ಸ್ಟ್ರೈಟ್ ಸ್ಟ್ರೈಟು ಇಲ್ಲಿ, ಮತ್ತು ಅಲ್ಲಿ ಲಾಸ್ಟ್ ಬೇಲಿ ಕಾಣುತ್ತಲ್ಲ, ಆ ಬೇಲಿ ಬೇಲಿ ಒಡ್ಡು, ಆ ಒಡ್ಡಲ್ಲಿ ಹಿಡಿದು ಅಲ್ಲಿ ಲಾಸ್ಟ್ ಗಿಡಗಳು ಕಾಣಿಸ್ತಾ ಇದ್ದಾವೆ ಅಲ್ಲೇ ತನಕ. ಟೋಟಲ್ ಆಗಿ ಇಲ್ಲಿ ಒಂದು ಎಂಟೂವರೆ ಎಕರೆ ಒಂದು ಲ್ಯಾಂಡ್ ಇದೆ. ಎಲ್ಲ ಭತ್ತನೇ ಬೆಳೆಸ್ತಾ ಇದೀವಿ ನೋಡಿ. ತುಂಬಾ ಚೆನ್ನಾಗಿ ಗದ್ದೆಗಳು ಬೆಳೆದಿದ್ದಾವೆ. ಮತ್ತೆ ಮುಂದೆ ಯಾವ ತರ ರೋಗ ರುಜಿನಗಳು ಬರ್ತವೋ ಗೊತ್ತಿಲ್ಲ, ಬಟ್ ಸದ್ಯಕ್ಕಂತೂ ಇಲ್ಲಿವರೆಗೂ ಚೆನ್ನಾಗಿದೆ. ಗದ್ದೆ ಒಂದು ಗಂಟು ಸಹಿತ, ಗಂಟು ಅಂದ್ರೆ ಗಂಟು ಕಟ್ಟೋದು, ಇದು ಒಳ್ಳೆ ಸೂಡು, ಒಂದು ದಪ್ಪ ದಪ್ಪ ಆಗಬೇಕು. ಎರಡು ಸು ಎರಡು ಒಂದು ಐದಾರು ಪೀಸ್ ಇಟ್ಟರೆ ಒಂದು ಏನಿಲ್ಲ ಅಂದ್ರೂ ಒಂದು ಮೂವತ್ತು ನಲವತ್ತು ಐವತ್ತು ಪೀಸ್ ಗಂಟು ಹೊಡಿತೆ, ಚಿಗುರು ಬರುತ್ತೆ. ಚಿಗುರು ಚಿಗುರು ಬಂದಂಗೆಲ್ಲ ನಮ್ಗೆ ಇನ್ನ ಸ್ವಲ್ಪ ಹುಲ್ಸಾಗಿ ಬೆಳೆದಂಗೆ ಇನ್ನ ನೆಲ್ಲು ಚೆನ್ನಾಗಿ ಬರುತ್ತ ಅಂತ ಲೆಕ್ಕ. ಓಕೆ ಫ್ರೆಂಡ್ಸ್, ಇದು ನಮ್ಮೂರಿನ ಭತ್ತದ ಗದ್ದೆ. ಇದು ನಮ್ಮದೇ ಭತ್ತದ ಗದ್ದೆ ಅಂತಲೇ ಹೇಳ್ತೇನೆ.